ಸೊಸೆಯು ಯಾವ ಮಾವನಿಗೆ ಪ್ರತಿದಿನ ಬೈಯುತ್ತಿದ್ದಳೋ ಅವರೊಂದಿಗೆ ಜಗಳವಾಡುತ್ತಿದ್ದಳೋ ಅದೇ ಸೊಸೆ ಯಾವಾಗಲೂ ಹೇಳುತ್ತಿದ್ದಳು ನನಗೆ ಇವರಂತಹ ಮಾವ ಸಿಕ್ಕಿರೋದು ನನ್ನ ಪ್ರಾರಬ್ಧ ಆದರೆ ಯಾವಾಗ ಮಾವನವರ ಸತ್ಯ ಕಣ್ಣ ಮುಂದೆ ಬಂದಿತೋ ಸೊಸೆಯ ಅಂತಃಕರಣವೇ ನನಗೆ ಹೋಯಿತು ದಯಾನಂದ್ ಅವರಿಗೆ ಅರವತ್ತೈದು ವರ್ಷ ವಯಸ್ಸಾಗಿತ್ತು ಶರೀರ ಸ್ವಲ್ಪ ಬಾಗಿತ್ತು ಅವರ ಪತ್ನಿ ಒಂದು ವರ್ಷದ ಹಿಂದೆ ಇಹಲೋಕವನ್ನು ತ್ಯಜಿಸಿದ್ದರು ಮಗ ವಿವೇಕ್ ಈಗ ದೊಡ್ಡವನಾಗಿದ್ದು ಒಳ್ಳೆಯ ಪ್ರೈವೇಟ್ ಕಂಪನಿಯಲ್ಲಿ ಕೆಲಸ ಮಾಡುತ್ತಿದ್ದ ಎರಡು ವರ್ಷಗಳ ಹಿಂದೆ ಅವನ ಮದುವೆಯಾಗಿತ್ತು ಸೊಸೆ ರಿಯಾ ವಿದ್ಯಾವಂತೆಯಾಗಿದ್ದಳು ಮತ್ತು ತುಂಬಾ ಬುದ್ಧಿವಂತೆಯಾಗಿದ್ದಳು ಸ್ಪಷ್ಟವಾಗಿ ಮಾತನಾಡುವುದರಲ್ಲಿ ಮತ್ತು ಬುದ್ಧಿವಂತಿಕೆಯಲ್ಲಿ ಅವಳು ತುಂಬಾ ಮುಂದೆ ಇದ್ದಳು ಆದರೆ ಅದೇ ಬುದ್ಧಿವಂತಿಕೆಯನ್ನು ನಿಧಾನವಾಗಿ ಈಗ ದಯಾನಂದ್ ಅವರನ್ನು ಚುಚ್ಚುವಲ್ಲಿ ತೊಡಗಿತ್ತು ರಿಯಾ ಆಗಾಗ ಹೇಳುತ್ತಿದ್ದಳು ಅಪ್ಪಾಜಿ ಏನೂ ಕೆಲಸ ಮಾಡುವುದಿಲ್ಲ ಇಡೀ ದಿನ ಕೇವಲ ಟಿವಿ ನೋಡುತ್ತಾರೆ ಒಮ್ಮೆ ಅವಳ ಗೆಳತಿಯರು ಮನೆಗೆ ಬಂದಾಗ ತಮಾಷೆ ಮಾಡುತ್ತಾ ಹೇಳುತ್ತಿದ್ದಳು ಅತ್ತೆ ಇಲ್ಲ ಮಾವನವರಂತೂ ರಿಟೈರ್ಡ್ ಆದ ನಂತರ ಫುಲ್ ಟೈಮ್ ಎಂಜಾಯ್ ಮಾಡುತ್ತಿದ್ದಾರೆ ಇದನ್ನು ಕೇಳಿ ಗೆಳತಿಯರು ಎಲ್ಲ ಸೇರಿ ನಗುತ್ತಿದ್ದರು ಅವರು ಕೂಡ ಮಗಳು ನಗುತ್ತಿದ್ದರು ಅವರ ನಗುವಿನಲ್ಲಿ ಯಾವುದೇ ದೂರು ಇರುತ್ತಿರಲಿಲ್ಲ ಅಥವಾ ಎದುರು ಉತ್ತರ ನೀಡುವ ಯೋಚನೆ ಕೂಡ ಇರುತ್ತಿರಲಿಲ್ಲ ಕೇವಲ ಅವರಲ್ಲಿ ಒಂದು ಮೌನವಿರುತ್ತಿತ್ತು ಈಗ ತಮ್ಮನ್ನು ಅರ್ಥ ಮಾಡಿಕೊಳ್ಳುವವರು ಯಾರೂ ಇಲ್ಲ ಎಂದು ತಿಳಿದುಕೊಂಡಿರುವಂತೆ ಸುಮ್ಮನೆ ಇರುತ್ತಿದ್ದರು ಕೇವಲ ತಮ್ಮಷ್ಟಕ್ಕೆ ತಮ್ಮ ಕೆಲಸಗಳನ್ನು ಮಾಡುತ್ತಾ ಇರುತ್ತಿದ್ದರು ಪ್ರತಿದಿನ ಏನನ್ನೂ ಹೇಳದೆ ಏನನ್ನೂ ತೋರಿಸಿಕೊಳ್ಳದೆ ತಮ್ಮ ಕೆಲಸದಲ್ಲಿ ನಿರತರಾಗಿರುತ್ತಿದ್ದರು ಒಂದು ದಿನ ರಿಯಾಳ ಗೆಳತಿ ಮನೆಗೆ ಬಂದಳು ಚಹಾ ಕುಡಿಯುತ್ತಾ ಅವಳು ಕ್ಯಾಲಿಶುವಲ್ ಆಗಿ ಹೇಳಿದಳು ನಿಮ್ಮ ಮಾವ ಇಡೀ ದಿನ ಒಬ್ಬಂಟಿಯಾಗಿ ಇರುತ್ತಾರಲ್ಲವೇ ಏನಾದರೂ ಎಮರ್ಜೆನ್ಸಿ ಬಂದರೆ ಏನು ಮಾಡುತ್ತೀಯಾ ಹಾಗರಿಯ ಉತ್ತರ ನೀಡಿದಳು ಏಕೆ ಅವರು ಏನಾದರೂ ಕೆಲಸ ಮಾಡುತ್ತಾರೆಯೇ ಹೇಗಿದ್ದರೂ ಯಾವಾಗಲೂ ಮನೆಯಲ್ಲೇ ಇರುತ್ತಾರೆ ಎಂದಾಗ ಗೆಳತಿ ತಿಳಿ ಹೇಳಿದಳು ನೀನು ಆಫೀಸ್ಗೆ ಹೋಗುತ್ತೀಯ ಮತ್ತು ಮಗ ಶಾಲೆಗೆ ಹೋಗುತ್ತಾನೆ ಲಿವಿಂಗ್ ರೂಮ್ನಲ್ಲಿ ಒಂದು ಕ್ಯಾಮರಾ ಹಾಕಿಡು ಮನೆಯಲ್ಲಿ ಏನಾದರೂ ಸಂಭವಿಸಿದರೆ ಅನಂತರ ಅದನ್ನು ನೋಡಬಹುದಲ್ಲವೇ ರಿಯಾಳಿಗೆ ಈ ಮಾತು ಪ್ರಾಕ್ಟಿಕಲ್ ಆಗಿ ತೋರಿತು ಎರಡು ದಿನಗಳ ನಂತರ ಇಂಡೋರ್ ಸಿ ಸಿ ವಿ ಕ್ಯಾಮೆರಾ ಡ್ರಾಯಿಂಗ್ ರೂಮ್ನಲ್ಲಿ ಹಾಕಿಸಿದಳು ಹೇಗೆಂದರೆ ಮನೆಯೊಳಗಿನ ಆಕ್ಟಿವಿಟಿ ನೋಡಲು ಸಾಧ್ಯವಾಗಲಿ ಎಂದು ಹಾಗೆ ಮಾಡಿದಳು ದಯಾನಂದ್ ಅವರು ಯಾವುದೇ ಪ್ರಶ್ನೆಗಳನ್ನು ಕೇಳಲಿಲ್ಲ ಅವರು ಕೇವಲ ಕ್ಯಾಮರಾ ನೋಡಿ ಸುಮ್ಮನಾದರು ಈಗ ಅವರಿಗೆ ಇದು ಒಂದು ಹವ್ಯಾಸವಾಗಿ ಹೋಗಿತ್ತು ಯಾವ ವಿಷಯವು ತನಗೆ ಸಂಬಂಧಪಟ್ಟಿಲ್ಲ ಎಂದು ಅಂದುಕೊಂಡು ಅವರು ಸುಮ್ಮನಾಗಿರುತ್ತಿದ್ದರು ರಿಯಾಳು ಆಫೀಸ್ಗೆ ಹೋದಾಗ ಒಮ್ಮೊಮ್ಮೆ ಫೋನ್ ಓಪನ್ ಮಾಡಿ ಮನೆಯನ್ನು ನೋಡುತ್ತಿದ್ದಳು ಮೊದಮೊದಲು ಅವಳು ನೋಟಿಸ್ ಮಾಡಿದಳು ಅಪ್ಪಾಜಿ ಒಬ್ಬರೇ ಒಬ್ಬಂಟಿಯಾಗಿ ಇರುತ್ತಿದ್ದರು ಒಂದು ದಿನ ನೋಡಿದಳು ಡೆಲಿವರಿ ಬಾಯ್ ಬಂದು ಹಣವನ್ನು ಕೇಳುತ್ತಿದ್ದನು ಅಪ್ಪಾಜಿ ಕಾರ್ಡ್ಗಳನ್ನು ಹೊರತೆಗೆದು ಪೇಮೆಂಟ್ ಮಾಡಿದರು ಅಪ್ಪಾಜಿ ಹಣವನ್ನು ನೀಡಿದ್ದಾರೆ ಎಂದರೆ ರಿಯಾ ಅಚ್ಚರಿಗೊಂಡಳು ಸಂಜೆ ಬಂದು ನೋಡಿದಾಗ ಅಡುಗೆ ಕೋಣೆಯಲ್ಲಿ ಎಲ್ಲ ವಸ್ತುಗಳು ಸ್ವಚ್ಛವಾಗಿ ಇಡಲಾಗಿತ್ತು ಚಪ್ಪಲಿ ಕೂಡ ತೊಳೆದಿದ್ದರು ಬಹುಶಃ ಕೆಲಸದವಳು ಬಂದಿರಬೇಕು ಎಂದು ಅವಳು ಅಂದುಕೊಂಡಳು ಹೀಗೆ ನಿಧಾನವಾಗಿ ಸಿ ವಿ ಆ್ಯಪ್ ನೋಡುವುದು ಅವಳ ಹವ್ಯಾಸವಾಗಿ ಹೋಗಿತ್ತು ರಿಯಾ ಕುತೂಹಲದಲ್ಲಿ ಕ್ಯಾಮರಾದ ಆ್ಯಪ್ ನೋಡುತ್ತಿದ್ದಳು ಅಪ್ಪಾಜಿ ಏನು ಮಾಡುವವರಲ್ಲ ಎಂದು ಅವಳು ಈ ಮೊದಲು ತಿಳಿದುಕೊಂಡಿದ್ದಳು ಆದರೆ ಸಿ ಸಿ ವಿ ಫುಟೇಜ್ಗಳನ್ನು ನೋಡಿದಾಗ ಅವಳು ಕಣ್ಣುಗಳನ್ನು ಅವಳು ನಂಬಲಾಗಲಿಲ್ಲ ಅವಳ ಅಪ್ಪಾಜಿ ಏನನ್ನೂ ಹೇಳದೆ ಎಲ್ಲವನ್ನೂ ಮಾಡುತ್ತಿದ್ದರು ಒಂದು ದಿನ ಬೆಳಗ್ಗೆ ಅವಳು ಆಫೀಸ್ಗೆ ಹೋಗಲು ತಯಾರಾಗಿ ನಿಂತಿದ್ದಳು ನೋಡಿದರೆ ಚಪ್ಪರಿಗಳು ಚೆನ್ನಾಗಿ ಹೊಳೆಯುತ್ತಿದ್ದವು ಮಗನ ಬ್ಯಾಗ್ ಪ್ಯಾಕ್ ಆಗಿತ್ತು ಟಿಫಿನ್ ತಯಾರಾಗಿತ್ತು ಕೆಲಸದ ಅಕ್ಕ ಮಾರುತಿ ರಜೆಯಲ್ಲಿದ್ದಳು ಆಗ ಇವಳು ಸತ್ಯವೇನೆಂದು ತಿಳಿದುಕೊಳ್ಳಬೇಕೆಂದು ಅಂದುಕೊಂಡಳು ಅಂದೇ ರಾತ್ರಿ ಅವಳು ಸಿ ಟಿವಿಯ ಹಳೆ ದಿನಗಳ ರೆಕಾರ್ಡರ್ ಅನ್ನು ಓಪನ್ ಮಾಡಿದಳು ಟಿವಿ ಕ್ಯಾಮರಾ ಫಾಸ್ಟ್ ಫಾರ್ವರ್ಡ್ ಮಾಡಿದಳು ಬೆಳಗ್ಗೆ ಐದು ಗಂಟೆ ಹತ್ತು ನಿಮಿಷಕ್ಕೆ ದಯಾನಂದ್ ಅವರು ಕಿಚನ್ಗೆ ಹೋಗಿ ಸಿಂಕ್ ಸ್ವಚ್ಛಗೊಳಿಸುತ್ತಿದ್ದರು ಹಾಲಿನ ಪಾತ್ರೆಯನ್ನು ತೊಳೆಯುತ್ತಿದ್ದರು ಪೇಪರ್ ಸಿಗದೇ ಇದ್ದರೆ ಸ್ವಂತ ತಾವೇ ತೆಗೆದುಕೊಂಡು ಬರಲು ಹೋಗುತ್ತಿದ್ದರು ಮಕ್ಕಳ ಯೂನಿಫಾರ್ಮ್ ಅನ್ನು ರೆಡಿ ಮಾಡಿ ಇಡುತ್ತಿದ್ದರು ಅನಂತರ ಚಹಾ ಮಾಡುತ್ತಿದ್ದರು ಮತ್ತು ಎಲ್ಲ ಕೆಲಸ ಮುಗಿದ ಮೇಲೆ ಕೊನೆಯಲ್ಲಿ ಚಹಾ ಕುಡಿಯುತ್ತಿದ್ದರು ಇದನ್ನೆಲ್ಲ ನೋಡಿ ಈಗ ರಿಯಾಳ ಕಣ್ಣುಗಳು ತುಂಬಿ ಬಂದವು ನಾನು ಯಾರನ್ನು ಭಾರವೆಂದು ತಿಳಿದುಕೊಂಡಿದ್ದೇನೋ ಅವರು ಈ ಮನೆಯ ಬೆಳಕಾಗಿದ್ದಾರೆ ಅವರು ಈಗಲೂ ಯಾರಲ್ಲಿಯೂ ಏನನ್ನೂ ಹೇಳಲಿಲ್ಲ ಅವಳ ಮನಸ್ಸಿನಲ್ಲಿ ಪಾಪ ಪ್ರಜ್ಞೆ ಇತ್ತು ಆದರೆ ಈಗೋ ಕೂಡ ಇತ್ತು ಬಹುಶಃ ಇದು ದೋರಿಕೆಗೋಸ್ಕರ ಒಂದೆರಡು ದಿನಗಳು ಮಾತ್ರ ಮಾಡಿರಬಹುದು ಎಂದು ತನ್ನಲ್ಲೇ ಅಂದುಕೊಂಡಳು ಆದರೆ ನಿಜವಾದ ಆಘಾತ ಮುಂದೆ ಕಾದಿದೆ ಎಂದು ಅವಳಿಗೆ ಗೊತ್ತಿರಲಿಲ್ಲ ಸಿ ಟಿವಿ ದೃಶ್ಯದಲ್ಲಿ ಆ ರಾತ್ರಿ ಅವಳಿಗೆ ಮತ್ತೊಂದು ದೊಡ್ಡ ಆಘಾತ ನೀಡಿತ್ತು ಆ ರಾತ್ರಿ ದೃಶ್ಯ ಸಿ ಸಿ ಟಿವಿಯಲ್ಲಿ ಸರಿಯಾಗಿ ಆಗಿತ್ತು ಆದರೆ ಆ ದೃಶ್ಯವನ್ನು ಎಂದಿಗೂ ಯಾರೂ ನೋಡಿರಲಿಲ್ಲ ಆ ದಿನ ರಾತ್ರಿ ಮಕ್ಕಳಿಗೆ ನಿದ್ದೆ ಹೊಂದಿರಲಿಲ್ಲ ಮಕ್ಕಳು ಅಳುತ್ತಿದ್ದರು ಅನಂತರ ಹತ್ತು ಹತ್ತು ಮಗ ಸುಸ್ತಾಗಿ ಮಲಗಿಕೊಂಡನು ಅನಂತರ ರಿಯಾ ಎದ್ದು ನೀರು ತೆಗೆದುಕೊಂಡು ಬರಲು ಅಡಿಗೆ ಕೋಣೆಗೆ ಬಂದಳು ಆಗ ಅವಳು ನೋಡಿದಳು ಡ್ರಾಯಿಂಗ್ ರೂಮ್ ನ ಲೈಟ್ ಉರಿಯುತ್ತಿತ್ತು ಎಲ್ಲರೂ ಮಲಗಿದ್ದರು ರಿಯಾಳಿಗೆ ತುಂಬಾ ವಿಚಿತ್ರ ಎಂದು ಅನಿಸಿತ್ತು ತಕ್ಷಣ ರಿಯಾ ಮೊಬೈಲ್ ಎತ್ತುಕೊಂಡಳು ಸಿಸಿ ಟಿವಿ ಆಪ್ ಅನ್ನು ಓಪನ್ ಮಾಡಿದಳು ಕ್ಯಾಮ್ರಾ ಲೈವ್ ಮಾಡಿದಳು ಸ್ಕ್ರೀನ್ ನಲ್ಲಿ ನೋಡಿದಳು ದಯಾನಂದ್ ಅವರು ಏಕಾಂಗಿಯಾಗಿ ಸೋಫಾದಲ್ಲಿ ಕುಳಿತುಕೊಂಡಿದ್ದರು ಕೈಯಲ್ಲಿ ಹಳೆಯ ಪ್ರೇಮ್ ಅನ್ನು ಒಂದು ಹಳೆಯ ಫೋಟೋ ಇತ್ತು ಅವರು ಚಸ್ಮಾ ತೆಗೆದರು ಲೈಟ್ ಮಂದವಾಗಿತ್ತು ಕ್ಯಾಮರಾದ ಲೈಟ್ ವಿಷನ್ ಅವರ ಮುಖ ನಿಶ್ಚಳವಾಗಿ ತೋರುತ್ತಿತ್ತು ಅವರು ಕೇವಲ ಕುಳಿತಿರಲಿಲ್ಲ ಅವರು ಫೋಟೋದಲ್ಲಿ ಯಾವುದೋ ಉತ್ತರವನ್ನು ಹುಡುಕುತ್ತಿದ್ದರು ಅವರ ಕಣ್ಣುಗಳು ಒತ್ತೆಯಾಗಿದ್ದವು ತುಟಿಗಳು ಕಂಪಿಸುತ್ತಿದ್ದವು ಅವರು ಯಾರನ್ನು ಕೂಗಿ ಕರೆಯುವಂತೆ ತೋರುತ್ತಿತ್ತು ರಿಯಾ ವ್ಯಾಲ್ಯೂಮ್ ಅನ್ನು ಹೆಚ್ಚಿಸಿದಳು ಧ್ವನಿ ತುಂಬ ಕ್ಷೀಣವಾಗಿತ್ತು ಆದರೆ ಅವರಾಡಿದ ಒಂದು ವ್ಯಾಖ್ಯಾಸ ಸೀದಾ ಅವಳ ಹೃದಯದಂತರ ಇಳಿಯಿತು ಒಂದು ವೇಳೆ ನೀನಿದ್ದರೆ ನನ್ನನ್ನು ಅರ್ಥ ಮಾಡಿಕೊಳ್ಳುವವರು ಒಬ್ಬರು ಇರುತ್ತಿದ್ದರು ಮತ್ತೆ ಅವರು ಸುಮ್ಮನಾದರು ಅನಂತರ ಒಂದು ದೀರ್ಘವಾದ ಮೌನ ಒಂದು ದೀರ್ಘವಾದ ನಿಟ್ಟಿಸಿರು ಬಿಟ್ಟು ಮತ್ತೆ ಹೇಳಿದರು ಎಲ್ಲವನ್ನೂ ಮಾಡುತ್ತೇನೆ ಆದರೆ ಯಾರೂ ಕೂಡ ಏನನ್ನೂ ಕೇಳುವುದಿಲ್ಲ ನೋಡಿಯೂ ನೋಡದ ಹಾಗೆ ಇರುವ ಹವ್ಯಾಸವಾಗಿ ಹೋಗಿದೆಯಲ್ಲವೇ ಇದನ್ನು ಕೇಳುತ್ತಿದ್ದಂತೆ ರಿಯಾಳ ಕೈಯಿಂದ ಇನ್ನೇನು ಮೊಬೈಲ್ ಬೀಳುವುದರಲ್ಲಿತ್ತು ಅದು ಸ್ವಲ್ಪದರಲ್ಲೇ ತಪ್ಪಿತ್ತು ಅವಳ ಕೈಗಳು ನಡುಗು ತೊಡಗಿದವು ಆ ವ್ಯಕ್ತಿಗೆ ಅವಳು ಪ್ರತಿದಿನ ಸೋಮವಾರಿ ಕೆಲಸಕ್ಕೆ ಬಾರದವನು ಏನೂ ಕೆಲಸ ಮಾಡುವುದಿಲ್ಲ ಖಾಲಿ ಕುಳಿತುಕೊಳ್ಳುತ್ತಾನೆ ಹೀಗೆಲ್ಲ ಹೇಳುತ್ತಾ ಅವರ ಮನಸ್ಸಿಗೆ ನೋವು ಮಾಡುತ್ತಿದ್ದಳು ಆದರೆ ರಾತ್ರಿ ಆಗುತ್ತಿದ್ದಂತೆ ಅವರು ತಮ್ಮಲ್ಲೇ ತಾವು ಜಗಳವಾಡುತ್ತಿದ್ದರು ಯಾರೋ ದಿಗಂತಕದವರನ್ನು ನೆನಪಿಸಿಕೊಂಡು ತಮ್ಮ ಮನಸ್ಸನ್ನು ಹಗುರ ಮಾಡಿಕೊಳ್ಳುತ್ತಿದ್ದರು ಜೀವಂತ ಇರಲು ಏನಾದರೂ ಒಂದು ಕಾರಣವನ್ನು ಹುಡುಕುತ್ತಿದ್ದರು ಆ ಫೋಟೋ ಅವರ ಪತ್ನಿಯ ಫೋಟೋ ಆಗಿತ್ತು ಅಂದರೆ ರಿಯಾಳ ಅತ್ತೆಯ ಫೋಟೋ ಆಗಿತ್ತು ರಿಯಾಳು ಎಂದಿಗೂ ಅವರನ್ನು ಅರ್ಥ ಮಾಡಿಕೊಳ್ಳಲು ಪ್ರಯತ್ನ ಮಾಡಲಿಲ್ಲ ಅವಳು ಎಂದಿಗೂ ಅವರ ಪತ್ನಿಯು ಹೊರಟು ಹೋದ ಮೇಲೆ ತನ್ನ ಮಾವ ಹೇಗೆ ಬದುಕುತ್ತಿದ್ದಾರೆ ಎಂದು ತಿಳಿಯಲು ಪ್ರಯತ್ನಿಸಲಿಲ್ಲ ರಿಯಾ ಹಲವಾರು ಬಾರಿ ಆ ಫೋಟೋವನ್ನು ಡ್ರಾಯಿಂಗ್ ರೂಮಿಂದ ತೆಗೆದುಹಾಕಲು ಪ್ರಯತ್ನಿಸಿದ್ದಳು ಈ ಹಳೆಯ ವಸ್ತು ನೋಡಿ ನನ್ನ ಮೂಡ್ ಇನ್ನೂ ಹಾಳಾಗುತ್ತದೆ ಇದನ್ನು ಮಾಡರ್ನ್ ಡೆಕೋರೇಷನ್ ಸೂಟ್ ಆಗುವುದಿಲ್ಲ ಈಗ ಅದೇ ಫೋಟೋ ಆ ಕೋಣೆಯ ನಿಜವಾದ ವಸ್ತು ಎನ್ನುವಂತೆ ತೋರುತ್ತಿತ್ತು ರಿಯಾ ಏನೂ ಮಾತನಾಡದೆ ಸುಮ್ಮನೆ ಮಲಗಲು ಪ್ರಯತ್ನಿಸಿದಳು ಆದರೆ ಆ ಶಬ್ದ ಮಾತ್ರ ಅವಳ ಕಿವಿಯಲ್ಲಿ ಗುಯಿಗುಡುತ್ತಿತ್ತು ಮಾರನೇ ದಿನ ಬೆಳಗ್ಗೆ ಏನನ್ನೂ ಹೇಳಲಿಲ್ಲ ಆದರೆ ನೋಟದಲ್ಲಿ ವ್ಯತ್ಯಾಸವಿತ್ತು ಮೊದಲಿನಂತೆ ಈಗ ಅವರ ನೋಟದಿಂದ ತಪ್ಪಿಸಿಕೊಳ್ಳುತ್ತಿರಲಿಲ್ಲ ದಯಾನಂದ್ ಅವರನ್ನು ನೇರವಾಗಿ ನೋಡುತ್ತಿದ್ದಳು ಅಪ್ಪಾಜಿಯವರು ಪ್ರತಿನಿತ್ಯದಂತೆ ಇಂದರು ಚಹಾ ಮಾಡಿ ಪೇಪರ್ ತೆಗೆದುಕೊಂಡರು ಆದರೆ ಇಂದು ಅವರು ಸುಸ್ತಾಗಿರುವಂತೆ ತೋರುತ್ತಿದ್ದರು ರಾತ್ರಿ ಆಡಿದ ಮಾತುಗಳು ಅವರಿಗೆ ಇಂದು ಭಾರವಾಗಿತ್ತು ಆಗ ರಿಯಾ ಹೇಳಿದಳು ಅಪ್ಪಾಜಿ ನಾನು ಹಾಲು ತರುತ್ತೇನೆ ಅವರು ಮುಗುಳ್ನಕ್ಕರು ಮತ್ತೆ ಹೇಳಿದರು ಮಗಳೇ ನಾನು ಹಾಲನ್ನು ತೆಗೆದುಕೊಂಡು ಬಂದಿದ್ದೇನೆ ನೀನು ಆಫೀಸ್ಗೆ ಹೋಗಲು ರೆಡಿಯಾಗು ನಿನಗೆ ತಡವಾಗಬಹುದು ಈಗ ಅವಳ ಬಳಿ ಮಾತನಾಡಲು ಯಾವುದೇ ಶಬ್ದವಿರಲಿಲ್ಲ ಈ ಮೊದಲು ಅವರ ಪ್ರತಿಯೊಂದು ಮಾತಿಗೂ ಉತ್ತರವೆಂಬಂತೆ ಉಲ್ಟಾ ಹೇಳುತ್ತಿದ್ದಳು ಆದರೆ ಇಂದು ಅವಳ ಬಾಯಿ ತನ್ನಷ್ಟಕ್ಕೆ ತಾನು ಮುಚ್ಚಿಕೊಂಡಿತ್ತು ಸಂಜೆ ಅವಳು ಆಫೀಸ್ನಿಂದ ಮರಳಿ ಬಂದಾಗ ಅಪ್ಪಾಜಿ ಮತ್ತೆ ಅದೇ ಕೆಲಸ ಮಾಡುತ್ತಿರುವುದನ್ನು ನೋಡಿದಳು ಬಾಗಿಲನ್ನು ತೆರೆಯುವುದು ಮಕ್ಕಳನ್ನು ನೋಡಿಕೊಳ್ಳಲು ನೀರಿನ ಪಾತ್ರೆಯನ್ನು ತುಂಬುವುದು ಇದನ್ನೇ ಮಾಡುತ್ತಿದ್ದರು ಆಫೀಸ್ನಿಂದ ಬಂದವಳೆ ಸೀದಾ ತನ್ನ ಕೋಣೆಗೆ ಹೋದಳು ಮತ್ತು ಅದೇ ಹಳೆ ಟಿ ವಿ ರೆಕಾರ್ಡರನ್ನು ಓಪನ್ ಮಾಡಿ ಎರಡು ವಾರಗಳ ಹಿಂದಕ್ಕೆ ಹೊರಟು ಹೋದಳು ಪ್ರತಿದಿನ ಪ್ರತಿ ಬೆಳಗ್ಗೆ ಪ್ರತಿ ಮಧ್ಯಾಹ್ನ ಪ್ರತಿ ಸಂಜೆ ಒಬ್ಬರೇ ಪ್ರತಿಯೊಂದು ಒಂದು ಚಿಕ್ಕ ಪುಟ್ಟ ಕೆಲಸವನ್ನೂ ಮಾಡುತ್ತಿರುವುದನ್ನು ನೋಡಿದಳು ಯಾವುದೇ ಇಲ್ಲ ಯಾವುದೇ ದೂರಿಲ್ಲ ಮೌನವಾಗಿ ಅಚ್ಚುಕಟ್ಟಾಗಿ ಮನೆಯನ್ನು ಎಲ್ಲ ಕೆಲಸಗಳನ್ನು ತನ್ನಿಂದ ತಾನೇ ಹೇಗೆ ನಡೆಯುತ್ತಿತ್ತು ಎಂದು ಈಗ ಅವಳಿಗೆ ಅರಿವಾಯಿತು ವಾಸ್ತವದಲ್ಲಿ ಎಲ್ಲವೂ ಅಪ್ಪಾಜಿ ಅವರ ಕಾರಣದಿಂದಲೇ ಆಗುತ್ತಿತ್ತು ಈಗ ಅವಳು ನೋಡುತ್ತಿದ್ದಳು ಅವಳು ಆಫೀಸ್ಗೆ ಹೋದಾಗ ಅಪ್ಪಾಜಿ ತಕ್ಷಣ ಬಂದು ಅವಳ ಉಳಿದ ಚಪ್ಪಲಿಗಳನ್ನು ನೀಟಾಗಿ ಸ್ವಚ್ಛವಾಗಿ ಇಡುತ್ತಿದ್ದರು ಮಕ್ಕಳು ಶಾಲೆಯಿಂದ ಬಂದ ತಕ್ಷಣ ಅವರ ಬ್ಯಾಗಿನಿಂದ ಎಂಜಲು ಟಿಫಿನ್ ಬಾಕ್ಸ್ ಅನ್ನು ಮೊದಲು ತೊಳೆಯುತ್ತಿದ್ದರು ಎಲ್ಲರೂ ಮರೆಗೆ ನಿದ್ರಿಸಿದಾಗ ಇವರು ಸುಮ್ಮನೆ ಎದ್ದು ಪಾತ್ರೆಗಳನ್ನು ಕಿಚನ್ ರೂಮ್ ನಲ್ಲಿ ಇಡುತ್ತಿದ್ದರು ಒಂದು ರಾತ್ರಿ ರಿಯಾ ಸ್ವಂತ ತಾನು ಕಿಚನ್ ರೂಮ್ ನಲ್ಲಿ ಚಹಾ ಮಾಡುತ್ತಿದ್ದಳು ದಯಾನಂದ್ ಅವರು ಬಂದು ಹೇಳಿದರು ನೀನೇಕೆ ಚಹಾ ಮಾಡುತ್ತಿದ್ದೀಯಾ ನನಗೆ ಹೇಳಿದರೆ ನಾನೇ ಮಾಡುತ್ತಿದ್ದೆ ರಿಯಾ ಮೊದಲ ಬಾರಿಗೆ ಉತ್ತರ ನೀಡಿದರು ಇಂದು ನನಗೆ ಚಹಾ ಮಾಡಲು ಅವಕಾಶ ನೀಡಿ ನಾನು ಸ್ವಲ್ಪವಾದರೂ ನನ್ನ ಹವ್ಯಾಸವನ್ನು ಬದಸಿಕೊಳ್ಳುತ್ತೇನೆ ದಯಾನಂದವರು ಸ್ವಲ್ಪ ಹೊತ್ತು ಸುಮ್ಮನಿದ್ದರು ಮತ್ತೆ ಹೇಳಿದರು ಮಗಳೇ ಬದಲಾಗಲು ಹೆಚ್ಚು ಸಮಯ ಬೇಕಾಗಿಲ್ಲ ಆದರೆ ಮಗಳೇ ಮನಸ್ಸಿನಿಂದ ಬದಲಾಗಬೇಕು ರಿಯಾ ಒಮ್ಮೆ ಅವರನ್ನು ನೋಡಿದಳು ಆದರೆ ಅವಳ ಕಣ್ಣಿನಲ್ಲಿ ಈಗ ಆ ಕಠೋರ ತೋರಲಿಲ್ಲ ಆ ಕಣ್ಣಿನಲ್ಲಿ ಈಗ ಕೇವಲ ಅಪರಾಧ ಭಾವವಿತ್ತು ಒಂದು ರೀತಿಯ ಅಪೂರ್ಣವಾದ ಕ್ಷಮೆ ಇತ್ತು ಆದರೆ ಅವಳಿಗೆ ಈಗಲೂ ಕೂಡ ಏನನ್ನೂ ಹೇಳಲು ಸಾಧ್ಯವಾಗಲಿಲ್ಲ ಅವಳಲ್ಲಿ ಯಾವುದೇ ಶಬ್ದವಿರಲಿಲ್ಲ ಕಣ್ಣಿನಲ್ಲಿ ನಾಚಿಕೆ ಭಯವಿತ್ತು ರಿಯಾ ಈಗ ಒಂದು ನಿರ್ಧಾರವನ್ನು ಕೈಗೊಂಡಳು ಈಗ ನಾನು ಅಪ್ಪಾಜಿಯನ್ನು ಶಬ್ದಗಳಿಂದ ಕ್ಷಮೆಯನ್ನು ಕೇಳುವುದಿಲ್ಲ ಬದಲಾಗಿ ನನ್ನ ವ್ಯವಹಾರದಿಂದ ನಾನು ಮಾಡುವ ಕೆಲಸದಿಂದ ಕ್ಷಮೆ ಕೇಳುತ್ತೇನೆ ಅವಳು ಮಾರನೇ ದಿನ ಎಲ್ಲರಿಗಿಂತ ಮೊದಲು ತನ್ನ ಮಗನನ್ನು ಶಾಲೆಗೆ ತಯಾರು ಮಾಡುತ್ತಾ ಆ ಸಮಯದಲ್ಲಿ ಹೇಳಿದಳು ನಿನ್ನ ಅಜ್ಜನಿಗೆ ಧನ್ಯವಾದ ಹೇಳು ಪ್ರತಿದಿನ ಅವರೇ ನಿನಗೆ ಟಿಫಿನ್ ಬಾಕ್ಸನ್ನು ಪ್ಯಾಕ್ ಮಾಡುತ್ತಾರೆ ಕನಿಷ್ಠ ಅವರಿಗೆ ಥ್ಯಾಂಕ್ಸ್ ಹೇಳು ಈಗ ರಿಯಾಳ ಮಗ ಅಚ್ಚರಿಗೊಂಡು ಹೇಳಿದನು ಸತ್ಯವಾಗಲು ಎಂದಾಗ ರಿಯಾ ನಗುತ್ತಾ ಮತ್ತೆ ಹೇಳಿದಳು ನಿಜವಾಗಿಯೂ ಮಗ ಒಂದು ದಿನ ಮಗ ಹೇಳಿದನು ಮಮ್ಮಿ ನಾನು ಅಜ್ಜನಂತೆ ಆಗಬೇಕು ನಾನೂ ಕೂಡ ಬೆಳಗ್ಗೆ ಬೇಗ ಹೇಳಬೇಕು ಮಗನನ್ನು ಮಡಿಲಲ್ಲಿ ಎತ್ತಿಕೊಂಡು ಹೇಳಿದಳು ಅವಶ್ಯವಾಗಿ ಆದರೆ ಅದಕ್ಕೂ ಮೊದಲು ನೀನು ಅವರಂತೆ ಸುಮ್ಮನೆ ಕೆಲಸ ಮಾಡುವುದನ್ನು ಕಲಿತುಕು ಯಾರಿಗೂ ತೋರಿಸಿಕೊಳ್ಳದೆ ಆಯಾಸ ಪಡದೆ ಕೆಲಸ ಮಾಡುವುದನ್ನು ಕಲಿ ಹೀಗಿರುವಾಗ ಒಂದು ದಿನ ಯಾವ ಘಟನೆ ನಡೆಯುತ್ತಿದ್ದರೆ ರಿಯಾ ಮತ್ತೊಮ್ಮೆ ಅದರಿಂದ ಛಿದ್ರವಾಗಿ ಹೋದಳು ಆ ದಿನ ದಯಾನಂದ ಅವರು ಆರೋಗ್ಯ ಸ್ವಲ್ಪ ಹದಗೆಟ್ಟಿತ್ತು ಅವರೇ ಸ್ವಂತ ಡಾಕ್ಟರ್ಗೆ ಕಾಲ್ ಮಾಡಿದರು ರಿಯಾ ಆಫೀಸ್ನಿಂದ ಮರಳಿ ಬಂದಾಗ ದಯಾನಂದ್ ಅವರನ್ನು ಆಸ್ಪತ್ರೆಯ ಸಲೈನಿಂಗ್ ಜೊತೆ ನೋಡಿದಳು ರಿಯಾ ಡಾಕ್ಟರ್ ಅಲ್ಲಿ ಕೇಳಿದಳು ಡಾಕ್ಟರ್ ಇವರಿಗೆ ಹುಷಾರಿಲ್ಲವಾ ಎಂದು ನಿಮಗೆ ಹೇಗೆ ಗೊತ್ತಾಯಿತು ಆಗ ಡಾಕ್ಟರ್ ಉತ್ತರ ನೀಡಿದರು ಇವರೇ ಸ್ವಂತ ಫೋನ್ ಮಾಡಿ ಮಗ ಹಾಗೂ ಸೊಸೆ ಆಫೀಸ್ನಲ್ಲಿ ಇರುತ್ತಾರೆ ನೀವೇನು ಚಿಂತೆ ಮಾಡಬೇಡಿ ನಾನು ಹತ್ತಿರದ ಕ್ಲಿನಿಕ್ಗೆ ಬಂದಿದ್ದೇನೆ ರಿಯಾ ಅಲ್ಲೇ ಕುರ್ಚಿಯಲ್ಲಿ ಕುಳಿತುಕೊಂಡಳು ಅವಳು ಅತ್ತಳು ಒಬ್ಬ ವ್ಯಕ್ತಿಯ ಮನೆ ನಡೆಸುತ್ತಾ ಯಾರಿಗೂ ತೊಂದರೆಯಾಗದಂತೆ ತನ್ನ ಕಷ್ಟಗಳನ್ನು ಕೂಡ ತಾನೇ ಸಂಭಾಳಿಸಿಕೊಳ್ಳುತ್ತಾನೆ ರಿಯಾ ಮೊದಲ ಬಾರಿಗೆ ಅಪ್ಪಾಜಿಯ ಕೈಯನ್ನು ಹಿಡಿದುಕೊಂಡು ಹೇಳಿದಳು ಅಪ್ಪಾಜಿ ಇಂದಿನಿಂದ ಎಲ್ಲವೂ ಬದಲಾಗುತ್ತದೆ ಇನ್ನು ಮುಂದೆ ನಿಮ್ಮ ಕಷ್ಟಗಳು ನಮಗಿಂತ ಹೆಚ್ಚು ಎಂದು ಅಂದುಕೊಳ್ಳುತ್ತೇನೆ ಏಕೆಂದರೆ ನೀವು ಈ ಮನೆಗಿಂತಲೂ ದೊಡ್ಡವರಾಗಿದ್ದೀರಾ ಆಸ್ಪತ್ರೆಯಿಂದ ಮನೆಗೆ ಮರಳಿ ಬಂದ ಮೇಲೆ ದಯಾನಂದ್ ಅವರು ಸ್ವಲ್ಪ ನಿಶಕ್ತರಾಗಿದ್ದರು ಆದರೆ ಮುಖದ ಮೇಲೆ ಅದೇ ಹಳೆಯ ನಗುವಿತ್ತು ಆ ಪ್ರತಿದಿನ ರಿಯಾ ಏನನ್ನೂ ಅರ್ಥ ಮಾಡಿಸುತ್ತಿತ್ತೋ ಆ ನಗು ಈಗ ಕೇವಲ ಒಬ್ಬ ವಯೋವೃದ್ಧ ನಗುವಾಗಿರಲಿಲ್ಲ ಅದು ತನ್ನನ್ನು ತಾನು ಎಲ್ಲೋ ಕಳೆದುಕೊಂಡ ಹಾಗೆ ಅವಳಿಗೆ ಭಾಸವಾಗಿತ್ತು ಅದಾಗಿಯೂ ಅವರೆಲ್ಲರಿಗೂ ಆಸರೆಯಾಗಿದ್ದರು ಈಗ ರಿಯಾ ಅವಳ ಪ್ರತಿಯೊಂದು ಮಾತುಗಳ ಮೇಲೆ ಗಮನ ಹೇಳಲು ಶುರು ಮಾಡಿದ್ದರು ಅಪ್ಪಾಜಿ ಔಷಧಿಯ ಸಮಯ ಅವರಿಗೆ ಇಷ್ಟವಾದ ಊಟ ಅವರ ಹಳೆ ಪುಸ್ತಕಗಳು ಎಲ್ಲಿಯವರಿಗೆ ಅಂದರೆ ಅವರ ನಿದ್ದೆ ಮಾಡುವ ಸಮಯದ ಬಗ್ಗೆಯೂ ಕೂಡ ಅವನ ಗಮನ ಕೊಡತೊಡಗಿದ್ದಳು ಆದರೆ ನೀವು ಯಾರಾದರೂ ಒಬ್ಬರನ್ನು ಅರ್ಥ ಮಾಡಿಕೊಳ್ಳಲು ತೊಡಗಿದರೆ ಕಳೆದು ಹೋದ ನೆನಪುಗಳು ಮತ್ತೆ ಮರುಕಳಿಸಲು ಶುರುವಾಗುತ್ತದೆ ರಿಯಾಳಿಗೆ ಮತ್ತೆ ಹಳೆಯ ದಿನ ಒಂದು ನೆನಪಾಯಿತು ಆ ದಿನವನ್ನು ಅವಳು ಮತ್ತೆಂದೂ ನೆನಪು ಮಾಡಿಕೊಳ್ಳಲು ಬಯಸಿರಲಿಲ್ಲ ಸುಮಾರು ಆರು ತಿಂಗಳ ಹಿಂದಿನ ಮಾತಾಗಿತ್ತು ಒಂದು ಮಧ್ಯಾಹ್ನ ರಿಯಾಳ ಚಿನ್ನದ ಉಂಗುರ ಕಳೆದು ಹೋಗಿತ್ತು ಎಷ್ಟೇ ಹುಡುಕಾಡಿದರೂ ಕೂಡ ಅದು ಸಿಗಲಿಲ್ಲ ರಿಯಾ ತುಂಬ ಚಿಂತೆಗೊಳಗಾಗಿದ್ದಳು ಈ ಗಡಿಬಿಡಿಯಲ್ಲಿ ಅವಳು ಒಂದು ಆಡಂಬರದ ಮಾತನ್ನು ಆಡಿದ್ದಳು ಮನೆಯಲ್ಲಿ ಇಡೀ ದಿನ ಯಾರು ಇರ್ತಾರೆ ವಿವೇಕ ಅವಳನ್ನು ತಡೆಯಲು ಪ್ರಯತ್ನಿಸಿದನು ಮತ್ತು ಹೇಳಿದನು ರಿಯಾ ನೀನು ಏನು ಹೇಳುತ್ತಿದ್ದೀಯಾ ಆದರೆ ರಿಯಾಳಿಗೆ ಅಪ್ಪಾಜಿಯ ಮೇಲೆ ಸಂಶಯವಿತ್ತು ಆ ದಿನ ಮನೆಯ ವಾತಾವರಣ ವಿಚಿತ್ರವಾಗಿತ್ತು ಆ ದಿನವೂ ಕೂಡ ಅವರು ಏನನ್ನೂ ಹೇಳಿರಲಿಲ್ಲ ಅವರು ತಮ್ಮ ಕೋಣೆಗೆ ಹೊರಟು ಹೋಗಿದ್ದರು ಮುಂದಿನ ಎರಡು ದಿನಗಳ ನಂತರ ಅವರು ಸುಮ್ಮನೆ ಇದ್ದರು ಮೂರನೇ ದಿನ ರಿಯಾ ಕಿಚನ್ ರೂಮ್ನಲ್ಲಿ ಗ್ಯಾಸ್ ಸ್ಟೌವ್ ಬಳಿ ಏನೋ ಬಿದ್ದಿರುವುದನ್ನು ನೋಡಿದರು ಗ್ಯಾಸ್ನ ಕೆಳಗಡೆ ಏನೋ ಹೊಡೆಯುತ್ತಿರುವುದನ್ನು ನೋಡಿ ಅದು ಅವಳ ಹಳ ಕಳೆದು ಹೋದ ಅದೇ ಉಂಗುರವಾಗಿತ್ತು ರಿಯಾ ಅಚ್ಚರಿಗೊಂಡಳು ಅವಳು ಉಂಗುರವನ್ನು ಎತ್ತಿಕೊಂಡು ಮತ್ತು ಸ್ವಲ್ಪ ಹೊತ್ತು ಯೋಚಿಸಿ ತನ್ನ ಕೋಣೆಗೆ ಹೊರಟು ಹೋದಳು ಆ ದಿನ ರಿಯಾಳಿಗೆ ಏನೂ ಪಶ್ಚಾಪಾತವಾಗಿರಲಿಲ್ಲ ಆದರೆ ಇಂದು ಅದೆಲ್ಲ ನೆನಪಾದ ಮೇಲೆ ಅವಳ ಇಡೀ ದೇಹವೇ ನಡುಗಿ ಹೋಗಿತ್ತು ನಾನು ಎಂತಹ ವ್ಯಕ್ತಿಯ ಮೇಲೆ ಸಂಶಯಪಟ್ಟಿದ್ದೆ ಅಂದರೆ ಅವರು ಪ್ರತಿದಿನ ನಮಗಾಗಿ ತಮ್ಮ ಪ್ರಾಣವನ್ನು ಬೇಕಾದರೂ ಕೊಡಲು ಸಿದ್ಧರಾಗಿದ್ದಾರೆ ಇಂದು ಅವಳು ಒಳಗೊಳಗೆ ಕುಗ್ಗಿ ಹೋದಳು ಆ ರಾತ್ರಿ ಅವಳು ತನ್ನಾಗೆ ತಾನೇ ಒಂದು ಪ್ರಮಾಣ ಮಾಡಿಕೊಂಡಳು ಇಂದಿನಿಂದ ನಾನು ಅಪ್ಪಾಜಿಗೆ ಕೇವಲ ಗೌರವ ಹಾಗೂ ಪ್ರೀತಿಯನ್ನು ಮಾತ್ರ ನೀಡುವುದಿಲ್ಲ ಅವರ ಹಳೆಯ ಎಲ್ಲ ನೋವುಗಳಿಗೆ ತಾನೇ ಸ್ವಂತ ಔಷಧಿಯಾಗುತ್ತೇನೆ ಆ ಮುಲಾಮನ್ನು ಶಬ್ದಗಳಿಂದ ಹೇಳದೆ ನಾನು ಮಾಡುವ ಕೆಲಸಗಳಿಂದ ಹಚ್ಚುತ್ತೇನೆ ಆರನೇ ದಿನ ರಿಯಾ ಒಂದು ಹಳೆಯ ಮರದ ಪೆಟ್ಟಿಗೆಯನ್ನು ಹೊರತೆಗೆದಳು ಅದು ಅಪ್ಪಾಜಿ ಅವರ ವಸ್ತುಗಳಿರುವ ಪೆಟ್ಟಿಗೆಯಾಗಿತ್ತು ವಾಚ್ ಹಳೆಯ ಪತ್ರಗಳು ಕೆಲವು ಹಳೆಯ ಫೋಟೋಗಳು ಮತ್ತು ಒಂದು ಡೈರಿ ಅದರಲ್ಲಿತ್ತು ಇತ್ತು ಆ ಡೈರಿಯನ್ನು ತೆಗೆದುಕೊಂಡು ಹೀಗೆ ತಿರುವಿದಳು ಅದರಲ್ಲಿ ಅವರ ಪತ್ನಿ ಬರೆದ ಕೆಲವು ನೋಟ್ಗಳಿದ್ದವು ಅದು ಒಂದು ಪೇಜ್ನಲ್ಲಿ ಬರೆಯಲಾಗಿತ್ತು ಒಂದು ವೇಳೆ ನಾನು ಇರದೇ ಹೋದರೆ ಇವರನ್ನು ಒಬ್ಬಂಟಿಯಾಗಿ ಬಿಡಬೇಡಿ ಇವರು ಎಂದಿಗೂ ಬಾಯ್ಬಿಟ್ಟು ಏನನ್ನೂ ಹೇಳದೆ ಆದರೆ ಪ್ರತಿಯೊಂದನ್ನು ಅನುಭವಿಸುತ್ತಾರೆ ರಿಯಾ ಯಾರಿಗೂ ತಿಳಿಯದಾಗೆ ಆ ಹಾಳೆಯನ್ನು ಅಪ್ಪಾಜಿಯ ಕೋಣೆಯಲ್ಲಿ ಅದೇ ಫೋಟೋ ಫ್ರೇಮ್ ಹಿಂದೆ ಇಟ್ಟಳು ಮಾರನೇ ದಿನ ಅಪ್ಪಾಜಿಯು ಆ ಕಾಗದವನ್ನು ಓದುತ್ತಿದ್ದಂತೆ ಅವರಿಗೆ ಯಾರು ಇಟ್ಟಿದ್ದಾರೆ ಎಂದು ಅರ್ಥವಾಯಿತು ಅವರ ಕಣ್ಣುಗಳು ಒತ್ತೆಯಾದವು ಆದರೆ ಅವರು ಏನನ್ನೂ ಹೇಳಲಿಲ್ಲ ಆ ಕೋಣೆಯಿಂದ ಹೊರಬಂದು ರಿಯಾಳ ಬಳಿ ಬಂದರು ಮತ್ತು ಹೇಳಿದರು ರಿಯಾ ಮಗಳೇ ಹಿಂದಿನ ದಿನಗಳಲ್ಲಿ ಮನೆಯಲ್ಲಿ ಎಷ್ಟೊಂದು ಶಾಂತಿ ತುಂಬಿಕೊಂಡಿದೆ ಅಲ್ಲವೇ ಆಗ ರಿಯಾ ಹೇಳಿದಳು ಅದು ಶಾಂತಿಯಲ್ಲ ಅಪ್ಪಾಜಿ ಅದು ಗೌರವ ಅವರು ಮೂಳು ನಗು ತಲಿಯ ನಿಂತರು ಮತ್ತು ಚಹಾ ಮಾಡಿದರು ಒಂದು ಕಪ್ ರಿಯಾಳಿಗೂ ಕೊಟ್ಟರು ಇಂದು ಮೊದಲ ಬಾರಿಗೆ ಇಬ್ಬರು ಜೊತೆಯಾಗಿ ಕುಳಿತು ಚಹಾ ಕುಡಿದರು ಯಾವುದೇ ಔಪಚಾರಿಕತೆ ಹಾಗೂ ಯಾವುದೇ ಸಂಕೋಚವಿಲ್ಲದೆ ಅವರು ಒಟ್ಟಿಗೆ ಚಹಾ ಕುಡಿದರು ರಿಯಾ ನಿಧಾನವಾಗಿ ಹೇಳಿದಳು ನಿಮಗೆ ಎಂದಿಗೂ ಒಂಟಿತನ ಕಾಡಿಲ್ಲವೇ ಆಗ ದಯಾನಂದ ಅವರು ಹೇಳಿದರು ಪ್ರತಿದಿನ ಒಂಟಿಯಾಗಿದ್ದೇನೆ ಎಂದು ಅನಿಸುತ್ತಿತ್ತು ಆದರೆ ಈಗಿಲ್ಲ ಆಗ ರಿಯಾ ಹೇಳಿದಳು ಈಗ ಏಕಿಲ್ಲ ಆಗ ಅಪ್ಪಾಜಿ ಹೇಳಿದರು ಈಗ ನನ್ನನ್ನು ಅರ್ಥ ಮಾಡಿಕೊಳ್ಳುವವರು ಯಾರೋ ಇದ್ದಾರೆ ಮತ್ತು ಒಮ್ಮೊಮ್ಮೆ ಕೇವಲ ಅರ್ಥ ಮಾಡಿಕೊಳ್ಳುವುದೇ ಮನಸ್ಸಿಗೆ ದೊಡ್ಡ ಔಷಧಿಯಾಗಿರುತ್ತದೆ ರಿಯಾ ಸುಮ್ಮನಾದಳು ಮಾತಾಡಲು ಅವಳಲ್ಲಿ ಈಗ ಯಾವುದೇ ಶಬ್ದಗಳು ಇರಲಿಲ್ಲ ಕೇವಲ ಆಭಾರಿ ಇತ್ತು ಆ ದಿನ ಸಂಜೆ ಅವಳು ಮತ್ತೊಮ್ಮೆ ತನ್ನ ಮಗನ ಸ್ಕೂಲ್ಗೆ ಹೋದಳು ಸ್ಕೂಲ್ ಬುಲೆಟಿನ್ ಬೋರ್ಡ್ ಮೇಲೆ ಪೇರೆಂಟ್ ಆಫ್ ದಿ ಮಂತ್ ಗಾರ್ಡ್ ನಾಮಿನೇಷನ್ ನಡೆಯುತ್ತಿತ್ತು ನಾಮಿನೇಷನ್ ಫಾರ್ಮ್ ತುಂಬಿದಳು ಹೆಸರು ದಯಾನಂದ್ ಶರ್ಮ ಯಾರಿಗೂ ಹೇಳದೆ ಕೇಳದೆ ಫಾರ್ಮನ್ನು ಸಬ್ಮಿಟ್ ಮಾಡಿದಳು ಎರಡು ವಾರದ ನಂತರ ಇಡೀ ಸ್ಕೂಲ್ ಮುಂದೆ ದಯಾನಂದ್ ಅವರನ್ನು ಸಭೆಗೆ ಕರೆಯಲಾಯಿತು ಅವರಿಗೆ ಮೋಸ್ಟ್ ವ್ಯಾಲ್ಯೂಯಬಲ್ ಫ್ಯಾಮಿಲಿ ಮೆಂಬರ್ ಎಂಬ ಅವಾರ್ಡ್ ದೊರೆಯಿತು ಮಕ್ಕಳು ಚಪ್ಪಾಳೆ ಹೊಡೆದರು ಟೀಚರ್ಸ್ ತಲೆಬಾಗಿದರು ರಿಯಾಳು ತನ್ನ ಮಗನ ಕೈ ಹಿಡಿದು ಹೇಳಿದಳು ಮಗ ಮುಂದೊಂದು ದಿನ ನೀನು ದೊಡ್ಡವನಾಗಿ ನನ್ನ ಹಾಗೆ ಆದರೂ ಸರಿ ಆದರೆ ನಿನ್ನ ಅಜ್ಜನಂತೆ ಆದರೆ ನಾನು ನಿನ್ನ ಬಗ್ಗೆ ತುಂಬ ಹೆಮ್ಮೆ ಪಡುತ್ತೇನೆ ಆಗ ಆ ತುಂಬಿದ ಸಭೆಯಲ್ಲಿ ದಯಾನಂದವರು ಅವರು ಏನನ್ನೂ ಹೇಳಲಿಲ್ಲ ಕೇವಲ ಕೈ ಜೋಡಿಸಿ ಮಗ ಮುಗುಳು ನಕ್ಕರು ಈಗ ಅವರು ಅಲ್ಲೇ ಇದ್ದರು ಸುಮ್ಮನೆ ಶಾಂತವಾಗಿದ್ದರು ಆದರೆ ಈಗ ಅವರು ಒಬ್ಬಂಟಿಯಾಗಿರಲಿಲ್ಲ ಸ್ಕೂಲ್ನಿಂದ ಮರಳಿ ಬರುವಾಗ ದಯಾನಂದವರು ಅವರು ತಮ್ಮ ಸೊಸೆ ರಿಯಾಳಲ್ಲಿ ಕೇಳಿದರು ಮಗಳೇ ಇದೆಲ್ಲವನ್ನು ಯಾರು ಮಾಡಿದ್ದರು ಸ್ಕೂಲ್ನಲ್ಲಿ ನನ್ನನ್ನು ಸಭೆಗೆ ಆಹ್ವಾನಿಸಿದ್ದರಲ್ಲ ಮತ್ತು ಸನ್ಮಾನ ಮಾಡಿಸಿದರು ರಿಯಾ ಸ್ವಲ್ಪ ಹೊತ್ತು ಸುಮ್ಮನೆ ಇದ್ದಳು ನಿಧಾನವಾಗಿ ಹೇಳಿದಳು ಅಪ್ಪಾಜಿ ನೀವು ಪ್ರತಿದಿನ ಮಾಡುವ ಕಾಯಕಕ್ಕೆ ಒಂದು ಚಿಕ್ಕ ಉತ್ತರ ಇದಾಗಿತ್ತು ಪ್ರತಿ ದಿನ ನಾನು ನೋಡುವಂತಹ ಆ ಜಗತ್ತು ನೀವು ಕೂಡ ನೋಡಬೇಕೆಂಬ ಒಂದು ಚಿಕ್ಕ ಪ್ರಯತ್ನ ಇದಾಗಿತ್ತು ಆದರೆ ನಿಮ್ಮಿಂದ ಏನನ್ನೂ ಮಾತನಾಡಲು ಆಗಲಿಲ್ಲ ದಯಾನಂದ ಅವರು ಮೂಳನಕ್ಕಲು ಏನನ್ನೂ ಹೇಳಲಿಲ್ಲ ಅವರು ಈಗಲೂ ಎಂದಿನಂತೆ ಅದೇ ಶಾಂತತೆಯನ್ನು ಕಾಯ್ದುಕೊಂಡಿದ್ದರು ಆದರೆ ಅವರ ಕಣ್ಣಿನಲ್ಲಿ ಮೊದಲ ಬಾರಿಗೆ ಇಂದು ಭರವಸೆಯ ಹಂಗಿರಣ ಮೂಡಿತು ಅದೇನೆಂದರೆ ಅವರು ಈಗ ಏಕಾಂಗಿಯಲ್ಲ ರಿಯಾ ಈಗ ಒಂದು ನಿರ್ಧಾರಕ್ಕೆ ಬಂದರು ಈಗ ಅಪ್ಪಾಜಿ ಕೇವಲ ಮನೆಯೊಳಗಷ್ಟೇ ಅಲ್ಲದೆ ಹೊರ ಪ್ರಪಂಚದಲ್ಲಿಯೂ ಕೂಡ ಅಪ್ಪಾಜಿಯು ಗೌರವವನ್ನು ಪಡೆದುಕೊಳ್ಳಬೇಕು ಎಂದು ನಿರ್ಧರಿಸಲು ಒಂದು ರವಿವಾರ ಇಡೀ ಪರಿವಾರ ಮನೆಯಲ್ಲಿದ್ದಾಗ ರಿಯಾ ಒಂದು ಚಿಕ್ಕ ಫಂಕ್ಷನ್ ಅನ್ನು ಏರ್ಪಡಿಸಿದಳು ತನ್ನ ಮಗನ ಫ್ರೆಂಡ್ ಕಾಲೋನಿ ಕೆಲವು ಜನರು ಮತ್ತು ಎರಡು ಮೂರು ಟೀಚರ್ಸ್ ಎಲ್ಲರನ್ನು ಕರೆದು ರಿಯಾಳು ಇಡೀ ಡ್ರಾಯಿಂಗ್ ರೂಮನ್ನು ಒಂದು ಪಾರ್ಟಿ ಹಾಲ್ನಂತೆ ಅಲಂಕರಿಸಿದರು ಅವಳ ಮಗನನ್ನು ಒಂದು ಮುದ್ದಾದ ಭಾಷಣವನ್ನು ಮಾಡಿದನು ತನ್ನ ಅಜ್ಜ ಎಲ್ಲರಿಗಿಂತ ದೊಡ್ಡ ಹೀರೋ ಆಗಿದ್ದಾರೆ ಏಕೆಂದರೆ ಅವರು ನನ್ನನ್ನು ಏನೂ ಹೇಳದೆ ನಮಗಾಗಿ ಎಲ್ಲವನ್ನೂ ಮಾಡುತ್ತಾರೆ ಮತ್ತು ರಿಯಾ ಎದ್ದು ನಿಂತಳು ನೇರವಾಗಿ ಮಾತನಾಡಿದಳು ಇಂದಿನ ದಿನಗಳಲ್ಲಿ ನಾವು ಲೈಕ್ ಕಾಮೆಂಟ್ಸ್ ಮತ್ತು ಪ್ರಮೋಷನ್ಗಳಲ್ಲಿ ವ್ಯಾಲಿಡೇಷನ್ ಹುಡುಕುತ್ತಿರುತ್ತೇವೆ ಆದರೆ ನಮ್ಮ ಮನೆಗಳಲ್ಲಿ ಎಂಥವರು ಇರುತ್ತಾರೆಂದು ಯಾವುದೇ ವ್ಯಾಲಿಡೇಷನ್ ಆಸೆ ಪಡದೆ ಕೇವಲ ಸಂಬಂಧಗಳಿಗಾಗಿ ಬದುಕುತ್ತಿರುತ್ತಾರೆ ನಮ್ಮ ಅಪ್ಪಾಜಿ ಕೂಡ ಅಂಥವರಲ್ಲಿ ಒಬ್ಬರಾಗಿದ್ದಾರೆ ನಾವೆಲ್ಲರೂ ಇವರನ್ನು ನೋಡಿಲ್ಲ ಏಕೆಂದರೆ ನಾವೆಂದಿಗೂ ನಿತ್ಯ ಇಲ್ಲ ಆದರೆ ನಾನು ಇಂದು ಎಲ್ಲ ತಡೆದು ನಿಲ್ಲಿಸುತ್ತಿದ್ದೇನೆ ಇದರಿಂದಾದರೂ ಎಲ್ಲರೂ ಇಂಥವರನ್ನು ನೋಡಲು ಸಾಧ್ಯ ಸಂಪೂರ್ಣವಾಗಿ ಗೌರವಪೂರ್ಣವಾಗಿ ಇವರ ಕಡೆ ಒಮ್ಮೆ ನಿಂತು ನೋಡೋಣ ಎಂದು ಎದ್ದಾಗ ಇಡೀ ಕೋಣೆಯು ಚಪ್ಪಾಳೆಯೊಂದಿಗೆ ಮೊಳಗಿತು ದಯಾನಂದವರು ಕೆಲವು ಕ್ಷಣಗಳವರೆಗೆ ಕಣ್ಣು ಮುಚ್ಚಿದರು ಅವರ ತುಟಿಗಳು ನಡುಗುತ್ತಿದ್ದವು ಅವರು ನಿಧಾನವಾಗಿ ಎದ್ದು ನಿಂತರು ನಂತರ ಇಷ್ಟನ್ನೇ ಹೇಳಿದರು ಒಂದು ವೇಳೆ ಯಾರಾದರೂ ನೀವು ಹೇಗಿದ್ದೀರಾ ಎಂದು ಕೇಳಿದರೆ ನಮಗೆ ಅಷ್ಟು ಮತ್ತೆ ಸಾಕು ನಮ್ಮ ಜೀವನ ಸಾಗಿಸುವುದಕ್ಕೆ ತುಂಬ ಸುಲಭವಾಗುತ್ತದೆ ನನಗೆ ಈ ಮೊದಲು ಅನಿಸುತ್ತಿತ್ತು ನನ್ನ ಜೀವನ ಅಷ್ಟೊಂದು ಸುಲಭವಿಲ್ಲ ಎಂದು ನಾನು ಅಂದುಕೊಂಡಿದ್ದೆ ಆದರೆ ಈಗ ನಾನು ಒಬ್ಬಂಟಿಯಲ್ಲ ಧನ್ಯವಾದಗಳು ಇಷ್ಟು ಹೇಳುತ್ತಿದ್ದಂತೆ ಎಲ್ಲರ ಕಣ್ಣುಗಳು ತುಂಬಿ ಬಂದವು ಆ ದಿನ ರಾತ್ರಿಯ ಬಾಲ್ಕಾನಿಯಲ್ಲಿ ಕುಳಿತುಕೊಂಡಿದ್ದಳು ದಯಾನಂದವರು ಬಂದು ಕುಳಿತುಕೊಂಡರು ಇಬ್ಬರು ಏನನ್ನೂ ಮಾತನಾಡ ಚಹಾವನ್ನು ಕುಡಿದರು ಆಗ ದಯಾನಂದ ಅವರು ಕೇಳಿದರು ಮಗಳೇ ನಾನು ಎಂದಾದರೂ ನಿನ್ನನ್ನು ಮಗಳಂತೆ ಕರೆದಿಲ್ಲವೇ ಬಹುಶಃ ನೀನು ಹಾಗೆ ಕರೆಯಬೇಡ ಎಂದು ತಿರಸ್ಕರಿಸಬಹುದು ಎಂದು ನನಗೆ ಹೆದರಿಕೆ ಇತ್ತು ಆಗ ರಿಯಾಳ ಕಣ್ಣುಗಳಲ್ಲಿ ಒಂದು ರೀತಿಯ ಹೊಳಪು ಮೂಡಿತು ನಿಧಾನವಾಗಿ ಅವರ ಹೆಗಲ ಮೇಲೆ ತಲೆ ಇಟ್ಟು ಹೇಳಿದಳು ನೀವು ಇಂದು ಹೇಳಿದ್ದೀರಾ ಎಂದು ನಾನು ಹೇಳುತ್ತೇನೆ ನೀವು ಕೇವಲ ನನ್ನ ಅಪ್ಪಾಜಿ ಒಬ್ಬರಲ್ಲ ನನ್ನ ಮತ್ತೊಬ್ಬ ಜನ್ಮದಾತರಾಗಿದ್ದೀರಾ ಇಂದು ನಾನೇನಾದರೂ ಆಗಿದ್ದರೆ ಅದು ಬಹುತೇಕ ನಿಮ್ಮ ಪಾಲು ಹೆಚ್ಚೆ ನಿಧಾನವಾಗಿ ಜೀವನವು ಶಾಂತವಾಗಿ ಸಾಗತೊಡಗಿತ್ತು ಅಪ್ಪಾಜಿ ಅಲ್ಲೇ ಇದ್ದರೂ ಈಗ ಅವರಲ್ಲಿ ಮೌನದ ಒಂಟಿತನವಿರಲಿಲ್ಲ ರಿಯಾ ಅಲ್ಲೇ ಇದ್ದರು ಆದರೆ ಅವಳ ತೀಕ್ಷ್ಣತೆಯಲ್ಲಿ ಒಂದು ಹೊಸ ತಿಳುವಳಿಕೆ ಮೂಡಿತ್ತು ಮನೆಯ ಪ್ರತಿಯೊಂದು ಮೂಲೆಯೂ ಬದಲಾಗಿರುವಂತೆ ತೋರುತ್ತಿತ್ತು ಯಾವ ಕುರ್ಚಿಯಲ್ಲಿ ದಯಾನಂದ ಅವರು ಒಂದೊಮ್ಮೆ ಒಬ್ಬಂಟಿಯಾಗಿ ಕುಳಿತುಕೊಳ್ಳುತ್ತಿದ್ದರು ಈಗ ಎಲ್ಲರಿಗಿಂತ ಹೆಚ್ಚಾಗಿ ಚಹಾವನ್ನು ಅಲ್ಲೇ ಕುಡಿಯಲಾಗುತ್ತಿತ್ತು ಯಾವ ಗೋಡೆಯಲ್ಲಿ ಆ ಹಳೆ ಫೋಟೋವನ್ನು ಸುಮ್ಮನೆ ನೇತು ಹಾಕಲಾಗಿತ್ತು ಆ ಫೋಟೋ ಈಗ ಮನೆಯ ಗೌರವವಾಗಿತ್ತು ಈ ಆ ಮೌನವು ಈ ಮೊದಲ ಒಂದು ಭಾರವಾಗಿತ್ತು ಆದರೆ ಈಗ ಅದು ಒಂದು ಗೌರವದ ಕಿರೀಟವಾಗಿತ್ತು ಒಂದು ದಿನ ರಿಯಾಳು ಮನೆಯ ಹೊರಗಡೆ ಒಂದು ಚಿಕ್ಕ ನೇಮ್ ಪ್ಲೇಟ್ ಹಾಕಿ ಳು ಶರ್ಮಾ ರೆಸಿಡೆನ್ಸ್ ಫ ಫೌಂಡರ್ ಬೈ ದ ದಯಾನಂದ್ ದಯಾನಂದ್ ಅವರು ಆ ಬೋರ್ಡನ್ನು ನೋಡಿದಾಗ ಅವರು ಸ್ವಲ್ಪ ನಕ್ಕರು ಮಗಳೇ ಇದರ ಅವಶ್ಯಕತೆ ಇರಲಿಲ್ಲ ರೇ ಆ ನಕ್ಕು ಅಪ್ಪಾಜಿ ನೀವಿಲ್ಲದೆ ಈ ಮನೆ ಕೇವಲ ಮರಳು ಹಾಗೂ ಇಟ್ಟಿಗೆ ಮಾತ್ರ ಯಾವ ಅಡಿಪಾಯ ಕಣ್ಣಿಗೆ ಕಾಣಿಸಿದಿಲ್ಲವೋ ಅದೇ ನಿಜವಾದ ಮನೆಯಾಗಿರುತ್ತದೆ ಧನ್ಯವಾದಗಳು ವೀಕ್ಷಕರೇ ಕತೆ ಪೂರ್ತಿಯಾಗಿ ಕೇಳಿದ್ದಕ್ಕೆ ಹಾಗೆ ಕತೆ ಬಗ್ಗೆ ನಿಮ್ಮ ಮನಸ್ಸಿಗೆನ ಪ್ಲೀಸ್ ಕಮೆಂಟ್ ಮಾಡಿ ನಿಮ್ಮ ಕಮೆಂಟ್ಗಳಿಗೋಸ್ಕರ ನಾನು ಕಾಯ್ತಾ ಇರ್ತೀನಿ